ನಮಸ್ತೆ, ನಾವು ಮಲ್ಲೇಶ್ವರ ಏಯ್ತ್ ಕ್ರಾಸಲ್ಲಿರುವ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಈ ಟೆಂಪಲಲ್ಲಿ ತೊಂಬತ್ತು ವರ್ಷದಿಂದ ಇಲ್ಲಿ ಪ್ರತಿ ವರ್ಷವೂ ವಾರ್ಷಿಕೋತ್ಸವ ನಡೆಯುತ್ತದೆ. ವಾರಾಹಿ ಹಾಗೂ ಪ್ರತ್ಯಂಗಿ ದೇವಿಯ ದರ್ಶನವನ್ನು ಸಹ ಪಡೆಯಬಹುದು. ವೈಕುಂಠ ಹಾಗೂ ಕೈಲಾಸ, ಬ್ರಹ್ಮಲೋಕ ನೋಡಬೇಕು ಅಂತ ಒಂದ್ಸಲ ನೀವು ವಿಸಿಟ್ ಮಾಡಿ ಈ ಟೆಂಪಲ್ಗೆ. ಈ ಟೆಂಪಲ್ ಎಲ್ಲಿ ಬರುತ್ತಂದರೆ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಮಲ್ಲೇಶ್ವರ ಏಯ್ತ್ ಕ್ರಾಸಲ್ಲಿ ಈ ದೇವಸ್ಥಾನ ಇದೆ. ಇಲ್ಲಿ ವಾರಾಹಿ ಹಾಗೂ ಪ್ರತ್ಯಂಗಿ ದೇವಿಯ ದರ್ಶನವನ್ನು ಸಹ ನೀವು ಪಡೆಯಬಹುದು. ಸೇಮ್ ತಿರುಪತಿಲಿ ಹೇಗಿದೆ ಆ ಥರನೇ ದೇವರು ಸಹ. ಇದೆಲ್ಲ ನೋಡ್ಕೊಂಡು ನಾವು ತುಂಬ ಚೆನ್ನಾಗಿದೆ. ನೀವು ಸಹ ಒಂದ್ಸಲ ವಿಸಿಟ್ ಮಾಡಿ. ಪ್ರತ್ಯಂಗಿ ದೇವಿ ಸಹ ನೀವು ದರ್ಶನ ಮಾಡ್ಕೋಬೋದು. ವಾರಾಹಿ ಹಾಗೂ ಪ್ರತ್ಯಂಗಿ, ಸತ್ಯನಾರಾಯಣ ಸ್ವಾಮಿ ಎಲ್ಲ ದೇವ್ರನ್ನು ಸಹ ಪ್ರತಿಷ್ಠಾಪನೆ ಮಾಡಿದ್ರು. ಮತ್ತು ತಿರುಪತಿ ವೆಂಕಟೇಶ್ವರ ಸ್ವಾಮಿ ಸಹ ರೆಡಿ ಮಾಡಿದ್ರು. ಶಿವ, ಪಾರ್ವತಿ ಮತ್ತು ಗಣೇಶ, ಮುರುಘ ಕುಟುಂಬ ಸಮೇತ ಸಹ ಇಟ್ಟಿದ್ರು. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲ ದೇವರು ಇಟ್ಟಿದ್ರು. ತುಂಬ ಚೆನ್ನಾಗಿತ್ತು. ನಮಗೆ ತುಂಬ ಖುಷಿ ಆಯಿತು. ಸೇಮ್ ಕೈಲಾಸಕ್ಕೆ ಹೋಗಿ ಬಂದಿರೋ ಥರನೇ ಇತ್ತು. ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಶಿವ, ಪಾರ್ವತಿ, ನಟರಾಜ ಸ್ವಾಮಿ ಎಲ್ಲ ದೇವರುಗಳನ್ನು ಸಹ ತುಂಬ ಚೆನ್ನಾಗಿ ಇಟ್ಟಿದ್ರು. ನಮ್ಗೆ ನೋಡಿ ತುಂಬಾ ಖುಷಿ ಆಯಿತು. ನೀವೊಂದು ಸಲ ಈ ದೇವಿಯನ್ನೆಲ್ಲ ದರ್ಶನ ಮಾಡ್ಕೊಳ್ಳಿ. ಮತ್ತು ಲಿಂಗ, ಶಿವ ಲಿಂಗ ಸಹ ಸ್ಥಾಪನೆ ಮಾಡಿದರು. ವಾರಾಹಿ ಪ್ರತ್ಯಂಗಿ ದೇವರು ಸಹ ನಾವು ಎಲ್ಲ ದರ್ಶನ ಮಾಡಿಕೊಂಡು, ವಾರಾಹಿ ಮಾತೆ ಎಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಟೆಂಪಲ್ ಎಲ್ಲ ದರ್ಶನ ಆಯಿತು, ಹೊರಗಡೆ ಬಂದ್ವಿ. ಬರ್ತಾ ಒಂದು ಹಾಫ್ ಕಿಲೋಮೀಟ್ರ್ ನಡ್ಕೊಂಬಂದರೆ ವೆಂಡಿ ಜ್ಯುವೆಲರ್ಸು, ಹಾಫ್ ಕಿಲೋಮೀಟ್ರ್ ನಡ್ಕೊಬಂದರೆ ಆಪೋಸಿಟಲ್ಲೇ ವೆಂಡಿ ಜ್ಯುವೆಲರ್ಸ್ ಹತ್ರ ನಾವು ಬಂದು ಪಾನಿಪುರಿ ತುಂಬಾ ಫೇಮಸ್ಸು ಈ ಪಾನಿಪುರಿ ಗಾಡಿ ಗಾಡೀಲಿ ಇಟ್ಕೊಂಡು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಇಲ್ಲಿ, ನೀವು ಮತ್ತೆ ಮತ್ತೆ ಅಲ್ಲೇ ಹೋಗಿ ತಿನ್ನಬೇಕು ಅನಿಸುತ್ತೆ. ನಾವು ಸೇವ್ ಪುರಿ ಮತ್ತು ಮಸಾಲೆ ಪೂರಿ ಎರಡೂ ಇಬ್ಬರು ಒಂದೊಂದು ತಿನ್ಕೊಂಡು ರಿಟರ್ನ್ ಅಲ್ಲೇ ಆಪೋಸಿಟಲ್ಲಿ ಹೋಳಿಗೆ ಮನೆ ಇದೆ, ಅಲ್ಲಿ ಹೋಳಿಗೆ ಕಾಯಿ ಹೋಳಿಗೆ ತೊಗೊಂಡ್ವಿ. ಹೋಳಿಗೆ ಮನೆ ಇತ್ತು ಅಲ್ಲಿ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಬಿಸಿ ಬಿಸಿಯಾಗಿ ಹೋಳಿಗೆ ಹಾಕಿ ತುಪ್ಪ ಹಾಕ್ಕೊಟ್ರು ಕಾಯಿ ಹೋಳಿಗೆ, ತುಂಬಾ ರುಚಿಯಾಗಿತ್ತು. ಹಾಗೆ ಬರ್ತಾ ಒಂದು ಸ್ವಲ್ಪ ದೂರ ನಡ್ಕೊಂಬಂದರೆ ಮಂತ್ರಿ ಸ್ಕ್ವೇರ್ ಇದೆ, ಅಲ್ಲಿ ಹೋದ್ವಿ. ಅಲ್ಲಿ ಕ್ರಿಸ್ಮಸ್ಗೆ ಅಂತ ತುಂಬ ಡೆಕೋರೇಟ್ ಮಾಡಿದರು. ಡೆಕೋರೇಷನ್ ಎಲ್ಲ ನೋಡಿಕೊಂಡು ಹಾಗೆ ಮೆಟ್ರೋಗೆ ಬುಕ್ ಮಾಡಬೇಕಲ್ಲ, ಮೆಟ್ರೋಗೆ ಟಿಕೆಟ್ ತೊಗೊಂಡು ನಾವು ಮಲ್ ಬನಶಂಕರಿಗೆ ಹೋಗಬೇಕು. ಅದಕ್ಕೆ ನಾವು ಮಂತ್ರಿ ಸ್ಕ್ವೇರಿಂದ ಹೋಗಿ ನಾವು ಮೆಟ್ರೋಗೆ ಟಿಕೆಟ್ ತೊಗೊಂಡು ಬನಶಂಕರಿಗೆ ಟಿಕೆಟ್ ತೊಗೊಂಡು ನಾವು ರಿಟರ್ನ್ ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು ಮಂತ್ರಿ ಮಾಲಲ್ಲಿ. ಎಲ್ಲ ನೋಡಿಕೊಂಡು ಇಲ್ಲೆಲ್ಲ ಒಂದೆರಡು ಫೋಟೋ ತೊಗೊಂಡ್ವಿ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು ಕ್ರಿಸ್ಮಸ್ಗೆ ಅಂತ. ನೋಡಿಕೊಂಡು ನಾವು ಮೆಟ್ರೋ ಸ್ಟೇಷನ್ಗೆ ಹೋಗಿ ಅಲ್ಲಿ ಟಿಕೆಟು ತೊಗೊಂಡ್ವಿ. ಟಿಕೆಟ್ ತೊಗೊಂಡು ನಾವು ತುಂಬ ಜನನೇ ಇದ್ದರು, ರಶ್ ಆಗಿತ್ತು. ಕ್ಯೂವಲ್ಲಿ ನಿಂತ್ಕೊಂಡು ನಾವು ಟಿಕೆಟ್ ತೊಗೊಂಡು ಮೆಟ್ರೋ ಅಲ್ಲಿಗೆ ಬಂತು, ಮೆಟ್ರೋ ಹತ್ತಿದ್ವಿ. ನೆಕ್ಸ್ಟು ಮನೆಗೆ ಬಂದ್ವಿ. Thank you for watching. ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ friend. Thank you for watching. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈಗ ನಮ್ಮ ಸ್ಟೇಷನ್ ಬನಶಂಕರಿ ಬಂದೇ ಬಿಡ್ತು. ಇದೇ ಬನಶಂಕರಿ ಇಳಿದು ಇಳಿದ್ವಿ ಅಷ್ಟೆ.